ಅಂದ್ರೆ ಸದಸ್ಯರುಗಳು ಎಲ್ಲರೂ ಕೂಡ ಅವರ ಜಿಲ್ಲೆಗಳಲ್ಲಿ ಆಗಿರ್ತಕ್ಕಂಥ ಪ್ರವಾಹದ ಬಗ್ಗೆ ಹಾನಿಯಾಗಿರೋದ್ರ ಬಗ್ಗೆ ಮಳೆ ಮಳೆ ಎಷ್ಟಾಗಿರೋದ್ರ ಬಗ್ಗೆ ಮಳೆಯಿಂದ ಮಳೆಗಳ ಹಾನಿಯಾಗಿರೋದ್ರ ಬಗ್ಗೆ ರಸ್ತೆಗಳ ಬಗ್ಗೆ ವಿದ್ಯುತ್ ಶಕ್ತಿ ಕಂಬಗಳು ಹಾಳಾಗಿರೋದ್ರ ಬಗ್ಗೆ ವಿದ್ಯುತ್ ಶಕ್ತಿ ಹಾನಿಯಿಂದ ಆಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಬೆಳೆ ಹಾನಿಯಾಗಿರೋದ್ರ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನೀವು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂತ ವಿಚಾರ ಯಾಕಂದ್ರೆ ಇವರಿಗೆ ಬಿಜೆಪಿಯವರಿಗೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಕಾಪಾಡಬೇಕು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅವರಿಗೆ ಆಸಕ್ತಿ ಇಲ್ಲ ರಾಜಕೀಯ ಮಾಡಬೇಕು ರಾಜಕೀಯ ಮಾಡಬೇಕು ಮಾಡಬೇಕು ಮಾನ್ಯ ಅಧ್ಯಕ್ಷರೇ ಇವ್ರ ಕಾಲದ್ದೆಲ್ಲ ಹೇಳ್ತೀನಿ ಈಗ ನಾನು ಇವ್ರ ಕಾಲದಲ್ಲಿ ಏನೇನಾಯಿತು ಏನೇನಾಯಿತು இவரி மேலி யாவது எங்கைகள் நடித்தா எஸ் எங்கைகள் நடித்தா தவ அந்த கதை நல்லா